Hello friends, welcome back to V N S TechBase. ಇವತ್ತಿನ ವಿಡಿಯೋದಲ್ಲಿ ನಾವು ನಾಯ್ಸ್ ಏರ್ಬಡ್ನ ರಿವ್ಯೂ ಮಾಡ್ತಾ ಹೋಗೋಣ. ಇದು ನಾಯ್ಸ್ ಮಾಡೆಲ್ ಬಂದುಬಿಟ್ಟು V S one zero two. So ಇದನ್ನು ಇವತ್ತು ನಾವು ಅನ್ಬಾಕ್ಸಿಂಗ್ ಮಾಡ್ತಾ ಹೋಗೋಣ. ಸೊ ಇದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ತರಿಸಿರೋದು. ಇದು ಓಪನ್ ಬಾಕ್ಸ್ ಡಿಲಿವರಿ ಇರೋದ್ರಿಂದ ಡೆಲಿವರಿ ಬಾಯ್ ಓಪನ್ ಮಾಡಿ ಕೊಟ್ಟಿದ್ದಾನೆ ಆಲ್ರೆಡಿ. ಬಾಕ್ಸ್ ಓಪನ್ ಮಾಡ್ತಿದ್ದಾಗೆ ಏರ್ಬಡ್ ಬಾಕ್ಸ್ ಸಿಗ್ತಾ ಇದೆ. ನೋಡೋದಕ್ಕೆ ಪ್ರೀಮಿಯಂ ಕ್ವಾಲಿಟಿ ಥರ ಕಾಣ್ತಾ ಇದೆ. ತುಂಬ ಚೆನ್ನಾಗಿದೆ ಬಾಕ್ಸ್ ನೋಡೋದಕ್ಕೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಚಾರ್ಜರ್ ಇದೆ. ಚಾರ್ಜರ್ ಓಪನ್ ಮಾಡಿ ನೋಡೋಣ. ಇದು ಬಂದ್ಬಿಟ್ಟು ಸಿ ಟೈಪ್ ಚಾರ್ಜರ್ ಇದೆ. So C type pin connect ಮಾಡ್ಬೋದು. ಅಡಾಪ್ಟರ್ ಕೊಟ್ಟಿಲ್ಲ, ವೈಟ್ ಚಾರ್ಜರ್ ಮಾತ್ರ ಇದೆ. ಸೊ ನೆಕ್ಸ್ಟ್ ಬಾಕ್ಸ್ ಒಳಗಡೆ ಏನಿದೆ ಅಂತ ನೋಡೋಣ. ಸೊ ಇದರಲ್ಲಿ ಏನೋ ಸ್ಟಿಕ್ಕರ್ ಕೊಟ್ಟಿದ್ದಾರೆ, ನಾಯ್ಸ್ ಅವ್ರದ್ದು ಸ್ಟಿಕ್ಕರ್ ಇದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ವಾರಂಟಿ ಕಾರ್ಡು ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ಸೊ ಅದರೊಳಗಡೆ ಹೋದರೆ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಮ್ಯಾನ್ಯುವಲ್ ಥರ ಕೊಟ್ಟಿದ್ದಾರೆ. ಸೊ ಬಾಕ್ಸ್ ಓಪನ್ ಮಾಡಿ ನೋಡಿದರೆ ನಮಗೆ ಈ ಥರ ಕಾಣ್ತಾ ಇದೆ. ನಾವು ತರಿಸಿರೋದು ವೈಟ್ ಕಲರ್ ಇದೆ. ನೋಡೋದಕ್ಕೆ ಮಾತ್ರ ಪ್ರೀಮಿಯಮ್ ಆಗಿ ಕಾಣ್ತಾ ಇದೆ. ಸೊ ಸ್ಪೆಸಿಫಿಕೇಷನ್ ನೋಡ್ತಾ ಹೋದರೆ up to fifty hours play time ಇದೆ ಇದರಲ್ಲಿ. ಸೊ ಟೆನ್ ಮಿನಿಟ್ಸ್ ಚಾರ್ಜಿಗೆ one twenty minutes play time ಬರ್ತಾ ಇದೆ. I P X five water resistance ಇದೆ. ಇದರಲ್ಲಿ Bluetooth version V five point one ಇದೆ. ಕಂಪ್ಲೀಟ್ ಏರ್ಬಡ್ ಕೇಸ್ ಚಾರ್ಜ್ ಮಾಡೋದಕ್ಕೆ ನಮಗೆ ಟೂ ಅವರ್ಸ್ ಟೈಮ್ ಬೇಕಾಗ್ತದೆ. ಇದರ ಪ್ರೈಸ್ ನೋಡೋದಾದರೆ ಫ್ಲಿಪ್ಕಾರ್ಟು ಮತ್ತು ಅಮೆಜಾನ್ನಲ್ಲಿ ಈಗ thousand three hundred rupees present price ಇದೆ. ವೈಟ್ ಕಲರು ತುಂಬ ಬೇಗ ಗಲೀಜಾಗುತ್ತೆ ಅಂತ ನನಗೆ ಅನಿಸುತ್ತೆ. ನೋಡೋದಕ್ಕೆ ತುಂಬ ಚೆನ್ನಾಗೇ ಕಾಣ್ತಾ ಇದೆ ವೈಟ್, ಬಟ್ ಯೂಸ್ ಮಾಡ್ತಾ ಮಾಡ್ತಾ ಬೇಗ ಅದು ಗಲೀಜಾಗ್ಬೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much for watching.